ಹಾ, ನಮ್ಮ ಆರ್ ಸಿ ಬಿ ಫೈನಲ್ ಗೆದ್ದಕ್ಕಿಂತ ಮೊದಲು ಒಂದು ಶೈರಿ ಬರೆದಿದ್ದೆ, ಫುಲ್ ವೈರಲ್ ಆಗಿತ್ತು. ಅದು ಯಾವ ಶೈರಿ ಅಂದ್ರ, ಎಣ್ಣಿ ತೆಗ್ಯಾಕ ಬೇಕ ಕುಸಿ ಬಿ, ಕುನಿ ಹಡ್ಡಾಕ ಬೇಕು ಜೆ ಸಿ ಬಿ. ಎಣ್ಣಿ ತೆಗ್ಯಾಕ ಬೇಕ ಕುಸಿ ಬಿ, ಕುನಿ ಹಡ್ಡಾಕ ಬೇಕ ಜೆ ಸಿ ಬಿ. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಇವತ್ತು ಫೈನಲ್ ತಲುಪೈತಿ ನಮ್ಮ team. Okay, R C B ಅಭಿಮಾನಿಗಳಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತ. ಹಿಂದಕಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಈಗಿನ ಹುಡುಗರು ಹೇಳ್ತಾರ ಶಾಲೆ ಕಲಿತ ನಾರಿ ಪಾನ್ ಶಾಪ್ ಅಂಗಡಿ ಕೂಡ ಪರಾರಿ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ, ಹುಬ್ಬಳ್ಳಿಯಿಂದ ಆಗಮಿಸಿರುವಂತಹ ಖ್ಯಾತ ಗಾಯಕಿ ಐಶ್ವರ್ಯ ಫ್ರಮ್ ಹುಬ್ಬಳ್ಳಿ ಅವರಿಗೆ ಪ್ರೀತಿಯ ಸ್ವಾಗತ.
Hello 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 ಹಲೋ, ಹೆಂಗಿದ್ರಿ ಎಲ್ಲಾರು? ಜೋಶ್ ಇರ್ಬೇಕು ಕಾರ್ಯಕ್ರಮ ಮುಗಿಯೋತನ ಹಿಂಗೆ. ಈಗ ಡಲ್ ಆಯ್ತಲ್ಲ. ಓ ನಿಮ್ ಪಾರ್ಟಿ ಸರ್ ಏನೋ ಹೇಳಕತ್ತಿದ್ರಲ್ಲ ಆಗ್ಲೇ, ಹುಡುಗ ರೊಕ್ಕದೇನ್ ನೋಡ್ಬೇಡ್ರಿ ಅಂತೇಳಿ.
ಹೌದು
ರೊಕ್ಕ ನೋಡಿದ್ರ ನಾವ್ ಯಾಕೆ ಊರ್ ಬಿಟ್ಟು ಊರಿಗೆ ಬಂದ್ ಹಿಂಗ್ ದುಡಿತಿದ್ವಿ?
ಯವ್ವ, ನಿಮ್ಮ ಮೇಕ್
ನಾವು ಮನಸ್ ನೋಡ್ತೀವಿ, ರೊಕ್ಕ ನೋಡಂಗಿಲ್ಲ.
ನೀವ ಅವು ನಗತಾಳ ನಗತಾಳ.
ಹಾ
ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಆ ಗೊತ್ತೈತಿಲ್ಲ ಹೋದ್ರೆ ಏನ್ ಗತಿ ಆಕೇತಂತೇಳಿ.
ಯವ್ವ, ನಿಮ್ಮ ಮೇಕಪ್ ನೋಡಿ, ನಿಮ್ಮ ಮೇಕಪ್ ನೋಡಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರು ಲವ್ ಸ್ಟೋರಿಗಳು.
ನಾ ಇಷ್ಟೆಲ್ಲ ಮಾತಾಡ್ತೀರಿ ನೀವು, ಸರ್ಕಾರನ ನಮ್ಮ ಹಿಂದೈತಿ ಈಗ.
ಹಾ ಹಾ ಓಹೋ, ಅಂದ್ರೆ ನೀವು ಹೆಣ್ಮಕ್ಳು ಹೆಚ್ಚಲ್ಲ ಹತ್ತೇನ ಅದಕ್ಕೆ? ಅವೇ ಸರ್ಕಾರ ನಿಮ್ಮಿಂದ ಐತೈತಿ ನೀ ಹೇಳ್ತಿ, ಆದ್ರೆ ಸರ್ಕಾರ ಬಸ್ ಫ್ರೀ ಮಾಡಿದವ್ರು ಗಣಮಗ ನಮ್ಮ ಅಪ್ಪ ಸಿದ್ದರಾಮಯ್ಯನೇ ಅಲ್ಲ. ಯಾರು ಹೆಚ್ಚ? ನಮ್ಮ ಅಪ್ಪ ಸಿದ್ದರಾಮಯ್ಯ. ಗಂಡ್ಮಕ್ಳು ಹೆಚ್ಚು ನಾವು.
ಏನಿಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಅದೇ ರೀ,
ಹೌದಿಲ್ಲ? ನಮ್ಮ ಹೆಣ್ಮಕ್ಳು ಎಲ್ಲದ್ರಿ?
ಹುಡುಕ್ಯಾ ನೀನೇ ಹೋಗಿ ಎನ್ಸ್ಕೊಂಬ, ಎಟ್ಟು ಬಂದಿದ್ದಾರ. ಅದೇ ರೀ, ಆಧಾರ್ ಕಾರ್ಡ್ ಬಂದೆ, ಬರ್ಲಿ ಜೋರಾದ ಚಪ್ಪಾಳಿ ನೋಡೋಣ.
ಚಪ್ಪಾಳೆ ಹೊಡೀರಿ ಜೋರಾಗಿ. ರೊಟ್ಟಿ ಹೆಂಗ್ ತಟ್ತಿರ್ತೀರಿ ಹಂಗಿಲ್ಲ, ಜೋರಾಗಿ ಕೈ ತಟ್ರಿ ಹಿಂಗ್ ಜೋರಾಗಿ.
ಹಾ, ನೀವು ತಟ್ಟಿ ತಟ್ಟಿ ರೂಢಿ ಆಗ್ಯದ, ನಮಗೆ ತಟ್ಟಿಸ್ಕೊಂಡ್ ರೂಢಿ ಆಗೈತೆ. ನಮಗೆ ಕೇಳಿ ಕೇಳಿ ಹೊಡಸ್ಕೊಳ್ಳೋ ಚಟ ಇಲ್ಲ ನಮಗ. ಗಂಡ ಮಕ್ಕಳ ಮರ್ಯಾದೆ ಪ್ರಶ್ನೆ ಎಲ್ಲದಿರೋ ಹುಡುಗರೇ, ಇದು ಬೇಕ ನಾವು.
ಈ ಪವರ್ ಬರ್ಬೇಕಂದ್ರ ನಾವ್ ಅಲ್ಲಿ ಕಿಚನ್ ರೊಟ್ಟಿ ತಟ್ಟದಾಗೆ ಬರೋದು.
ನೀವು ನೀವಿಲ್ಲ ಅಂದ್ರೆ ಏನಾಯ್ತು?
ಹಾ
ದೇವ್ರ ನಮಗೆ ಕೈ ಕೊಟ್ಟನ ಅಲ್ಲ, ದುಡ್ಕೊಂತಿಲ್ಲಕ ಅಂದೆ ನಾನು.
ಹಾ, ಏನ್ ತಟ್ಕೊಂಡ್ ತಿಂತೀರಿ? ದುಡ್ಕೊಂಡೇನ್ ರೊಕ್ಕ ತಿಂತೀರೇನು?
ರೊಕ್ಕ ತಿನ್ನಂಗಿಲ್ಲ, ಅನ್ನನ ತಿಂತೇವಿ.
ಏ ಹೆಣ್ಣು ಮಕ್ಕಳಂದ್ರೆ ಏನ್ ತಿಳ್ಕೊಂಡಿರಿ ನೀವು?
ಓಯ್, ಏನ ಒಂದ್ ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರ. ಅಣ್ಣ, ಸನ್ನಿ ಲಿಯೋನ್ ವಿಡಿಯೋ ನೋಡೋದು ಬೇಡ. ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ. ಅದೇ ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ಇಂತ ಹುಡುಗಿಯರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ ಅಂತ.
ನಾವು ಒಂದ್ ಲಕ್ಷ ಎರಡ್ ಲಕ್ಷ ಕೊಟ್ಟು ಮೊಬೈಲ್ ತಗೊಂಡ್ ರೊಕ್ಕ ಹಾಳು ಮಾಡಂಗಿಲ್ಲ, ನಾವು ಬಂಗಾರ ಮಾಡಿ ಮುಂದೆ ಅದಕ್ಕೆ ಉಪಯೋಗಿಸ್ಕೋತೀವಿ.
ಅವಿ ಮೇಕಪ್ ಎಟ್ ಖರ್ಚು ಮಾಡ್ತಿ?
ನಾ ಜಾಸ್ತಿ ಮೇಕಪ್
ಇವತ್ತು ನನಗೊಂದು ಡೌಟ್, ಇವತ್ತು ಅಮಾಸೆ ಹುಣಿವೆ ಒಂದು ಗೊತ್ತಾಗದಾಗೈತೆ. ಅವು ನಗತ್ತಾಳ. ನೀವು ಹೆಣ್ಮಕ್ಳು ಎದ್ರಾಗ ಹೆಚ್ಚು ಹೇಳ ನನಗೆ ಮೊದಲು.
ಹೇಳಿರಿ, ಹೆಣ್ಣು ಮಕ್ಕಳನ್ನ ಎದ್ರಾಗ ಹೋಲಿಸ್ತಾರೆ.
ಹಾ, ಓ, ಎದ್ರಾಗ ಹೊಲಸು ಏನು?
ಹೆಣ್ಣಂದ್ರೆ ಏನು? ಭೂಮಿ ತಾಯಿ.
ಓಹೋ,
ಆ ಭೂಮಿನೇ ಇಲ್ಲ ಅಂದ್ರೆ ಎದ್ರ ಮೇಲೆ ನಿಂದಿರ್ತಿದ್ರಿ ನೀವು?
ಅವಿ ಚಂದಾಗಿ ಸಾಹಿತ್ಯ ಓದಿ ಬಾ, ನರ್ಗುಂದದ ಇದು ಪಕ್ಕ. ಅವೇ ಭೂಮಿಗೆ ಒಂದು ಹೆಣ್ಣು ಅಂತಾರೆ, ಎಲ್ಲಾರ್ಗೆ ಗೊತ್ತೈತಿ.
ನಾನಿದು
ಇವತ್ತು ಭೂಮಿ ಹಸಿರಾಗಿರ್ಬೇಕಂದ್ರ, ಭೂಮಿಗೆ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣನು ಅಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಮೌನಾಟ ಏನು ನಡೆಯಂಗಿಲ್ಲ. ಚಂದಾಗಿ ತಿಳ್ಕೊಂಡು ಮಾತಾಡ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಹಂಗೆ ಅದ್ರಾಗೂ ಬರ್ದೇ ಇಲ್ಲ, ನೀವ ಹುಟ್ಟಿಸ್ಕೊಂಡು ಆಡ್ಬೇಕಷ್ಟೇ. ಈಗ ಎಲ್ಲಿ ಇತಿಹಾಸ?
ಹುಟ್ಟಿಸ್ಕೊಂಡಲ್ಲ, ಇತಿಹಾಸ ಐತಿ ಅದ. ಮಳೆ ಅನ್ನೋದು ವರುಣನು ಅಂತ ಮಳೆರಾಯ ಗಂಡಮಗನ ಹೆಸರು ಐತಿ ಅದು.
ಹಾ, ಇಷ್ಟೆಲ್ಲ ಮಾತಾಡ್ತೀರಿ ನೀವು.
ಹಾ ಹಾ,
ನಿಮ್ಗ ತಾಯಿ ಒಂಬತ್ತು ತಿಂಗಳ ಹೊಟ್ಟೆಗಿಟ್ಕೊಂಡು ಸಾಕಿ ಸಲಹಿ ಬೆಳೆಸಿ
ನಮ್ಮ ನಮ್ಮ ತಾಯಿ ಒಂಬತ್ತು ತಿಂಗಳ ಅವೇ ಅವರಿಗೆ ನೋಡು, ತವರ ಮನೆಯಿಂದ ಬರುವಂತಹ ಸಿಹಿ ತಿನಿಸುಗಳು ಬರ್ತಾವ, ಕೊಬ್ಬರಿ ಗಡವ, ಮಸಾಲೆ ಗಡಬ, ತುಪ್ಪಾಗಿ ತಿನ್ಲಾಕ್ ಒಂಬತ್ತು ತಿಂಗಳು ತಾಳ್ಕೊಂಡಿರ್ತಾರ. ಹೊರಗೆ ನಿಂತ್ಕೊಂಡು ತಾಳ್ಕೊಳ್ಳೋದಲ್ಲ ಅವಿ, ಒಂಬತ್ತು ತಿಂಗಳು ಒಳಗೆ ಗಂಡು ಮಕ್ಳಿಗೆ ಎಷ್ಟು ಕಷ್ಟ ಆಗಿರ್ತದ ಅದನ್ನ ತಿಳ್ಕೊರಿ.
ತಾಯಿ ಗರ್ಭ ಶ್ರೇಷ್ಠ, ಕಷ್ಟ ಎಲ್ಲಿದು?
ಓ, ತಾಯಿ ಹಿಡಿಲಿಲ್ಲ ಅಂದ್ರೆ ನಾವೆಲ್ಲಿ ಹುಟ್ಟುತ್ತಿದ್ದೇವೆ?
ಹೌದ್ ಮತ್ತ
ಕರೆ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹೊಡೆದಳನು. ಅದಿರಲ್ಲ, ಬನ್ನಿ ಜೋರಾದ ಚಪ್ಪಾಳೆ ಹುಡುಗರು. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು ಐತೆ. ಇನ್ನ ಉಳ್ದದ ಏನಾರ ವಿಚಾರಿಸಲಾತಲ್ಲ ನೆನಪು. ಇವ್ ನಾವು ಮೂವತ್ತು ರೂಪಾಯಿ ಪೇರೆಲ್ಲ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳಿ ಇವರಿಗೆ ಇಟ್ಟಿರ್ಬೇಕಾದ್ರನ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದು.
ಬರೇ ಇದೆ ಕುಡಿಯೋದು, ಉಳ್ಳಾಡೋದು, ಘಟನೆ ಬೀಳೋದು, ಇದ್ರಾಗ ಇರ್ತೀರಲ್ರಿ.
ಏಯ್, ಗಟ್ರ ದಂಡಿಗೆ ಎದಕ್ಕೆ ಬಿದ್ದಿರ್ತೇವಿ?
ಎದಕ್ ಬೀಳ್ತೀರಿ?
ನಮ್ಮ ದೇಶದ ಬಗ್ಗೆ ವಿಚಾರ ಮಾಡಾಕ.
ಏನ್ ವಿಚಾರ ಮಾಡ್ತೀರೋ?
ಹಂಗಲ್ಲವಿ, ಅದು ಯಾಕೆ ಕುಡಿತೇವೆ ಗೊತ್ತನು?
ಯಾಕೆ
ಕುಡಿದು ಜಾಸ್ತಿ ನಶೆಯಾಗಿ ಮಗ್ಗಲ ಮನಿ ಬಾಗಲ ಬಡದಿರ್ತೇವಿ, ಅಲ್ಲಿ ತ್ರಾಸಾಗಿ ಬಂದು ಗಟ್ರಕ್ಕೆ ತೆಗೆದಿರ್ತಾರ.
ನೋಡ್, ನಿಷೇಧಾಗರ ನಿಯತ್ತಾಗಿರ್ತೀರಾ ನೀವು?
ಅವೇ ಮನುಷ್ಯ ಗಂಡ ಮಕ್ಳು ಅದ್ರ ನನ್ನಂಗಿರ್ಬೇಕು, ದೇಹ ಹೆಂಗದ ಇದು?
ಮನೆ ಬಿಡ್ತೀರಿ, ಪಕ್ಕದ ಮನೆಗೆ ಹೋಗಿ ಬಾಗ್ಲ ಬಡಿತೀರಿ. ಹೆಂಗೈತಿ?
ಓಕ್ ಓಕ ನೀ ನೋಡು, ಊದಿದ್ರೆ ಹಾರಿ ಹೋಕ್ಕಿ.
ಊಬ್ರಿ ನೀವು, ಊಬೇಕು, ನಾ ಇವತ್ತು ಹಾರ ಹೋಗ್ಬೇಕು.
ಹೂ ಬಲ್ಲದು ಊದು.
ಅದೇ ಊದ್ರಿ ಇಲ್ಲ ಊಬ್ರಿ, ಏನ್ರ ಮಾಡ್ರಿ.
ನಾಳೆ ಸತ್ರ ನಾಲ್ಕು ಮಂದಿಗೆ ವಜ್ಜಾಗ್ತೇವೆ ನಾವು.
ಯಾರು?
ನಾವು
ಅದೇ ಹೌದ್. ಮತ್ತೆ ಈ ನಮನಿ ಮೈ ಬಳಸಿದ್ರೆ ಹೆಂಗ? ನಮ್ಮಂಗ್ ನೋಡ್ರಿ, ಫಿಟ್ ಅಂಡ್ ಸ್ಲಿಮ್ ಆಗಿ.
ಅವಿ ಅವಿ ಓ ಸ್ಲಿಮ್ ನೋಡಿನಿ ಸ್ಲಿಮ್ ನಾನು. ನಾವು ಯಾಕೆ ಹಿಂಗದೇವು ದಿಡ್ ದಿಡ್ ಕಿಂಟೋಲ್ ಅಂದ್ರೆ ನಾಳೆ ಸತ್ತಾಗ ಹೊತ್ಕೋತಾರ ನಾಲ್ಕು ಮಂದಿಗೆ ಅರಿವು ಆಗ್ಬೇಕು, ಮ್ಯಾಗ ಅದಾನ ಮಗ ಇವ ಅಂತ.
ಏನ್ ನೋಡಿರಿ
ನೀವು ಸತ್ರ ಯಾರೇ ಮನುಷ್ಯ ಸತ್ತಾರ ತರ್ನ ಕೂಸುಗಳು ಸತ್ತಾವ ತಾಡಿ ಎದ್ದು ತಿಪ್ಪ್ಯಾಗ ಮುಚ್ಚಿ ಬರ್ತಾರೆ ನಿಮ್ಗೆ.
ಅಂದ್ರ ಒಟ್ಟು ಸತ್ತಾಗೂ ನಾಲ್ಕು ಮಂದಿಗೆ ವಜ್ಜಾಗೆ ಹೋಗ್ಬೇಕಂತ ಮಾಡಿರಿ ನೀವು.
ಹೌದು, ಬೇಕದು ನಮಗೆ.
ಧನ್ಯವಾದಗಳು. ಬಾ ಸುರೇಶ್.
ಹಾ, ಓಕೆ, ಬರ್ಲಿ ಜೋರಾದ ಚಪ್ಪಾಳೆ. ನಾವು ಮಾಡಿದ ತಮಾಷೆಗೋಸ್ಕರ ಇಲ್ಲ, ಐಶ್ವರ್ಯ ಮಾಡಿದ ತಮಾಷೆಗೋಸ್ಕರ, ನಾ ಮಾಡಿದ ಮಾತ್ರ ಸೀರಿಯಸ್ ಇವತ್ತು.
ಓ, ನೀವು ಮಾಡಿದ ಏನಿಲ್ಲ ಏನಿಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ನಾವ್ ಯಾವಾಗ್ಲೂ.
ಹೌದಿಲ್ಲ?
ಅಣ್ಣ, ಹೆಣ್ಮಗು ಹೆಣ್ಮಗು ಹೋಗ್ಯದೀಗದ. ಐದ್ನೂರು ರೂಪಾಯಿ ಕೊಟ್ರ ಮಾಮ, ಐದ್ ಸಾವಿರ ರೂಪಾಯಿ ಕೊಟ್ರ ಡೈರೆಕ್ಟ್.
ಅಲ್ಲಲ್ಲ, ಬರ್ರಿ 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 ಇಲ್ಲಿ ಬರ್ರಿ. ಇಷ್ಟೆಲ್ಲ ಮಾತಾಡ್ತಿರಲ್ ನೀವು, ನೀವೀಗೇನು ಇಲ್ಲೆಲ್ಲ ಅಡ್ಡಾಡ ಕಾರ್ ಗೀರೆಲ್ಲ ತಗೊಂಡ್ ಬರ್ತೀರಿ, ಕಾರ್ಯಕ್ರಮ ಮುಗಿದ್ಮೇಲೆ ರೊಕ್ಕ ಇಸ್ಕೊಂಡು ಹೋಗ್ತೀರಿ. ರೊಕ್ಕ ಅಂದ್ರೆ ಯಾರು? ಲಕ್ಷ್ಮಿ.
ಕಾರು.
ಲಕ್ಷ್ಮಿ ಇಲ್ದೆ ನೀವು ಬದುಕ್ತೀರಾ? ಜೀವನ ನಡೆಸ್ತೀರಾ?
ಓಹೋ, ರೊಕ್ಕ ಅದು ಕರೆ.
ಮನಿ ನಡೆಸ್ತೀರಾ?
ಅವಿ ಅವಿ ಬಟ್ ಭಾಳ ಮಾಡಬೇಡ, ಕೈ ತಳಗಿಳಿಸು, ತಳಗಿಳಿ.
ಮಾಡ್ತೀರಾ? ಆಗ ಈ- ನಾ ಇಳಿಲೆ ಬಟ್ಟೆ ಇಳಿಸ್ಲೆ?
ಅಲ್ಲ, ನೀ ಬಟ್ ತಳಗಿಳಿಸು ಮೊದಲು.
ಹಾ ಹೇಳ್ರಿ.
ಹಾ, ಕೈ ಜಾಗ ನೋಡಿ ಮಾತಾಡು. ಏನಂದಿ ನೀನು? ರೊಕ್ಕ ಲಕ್ಷ್ಮಿ, ಲಕ್ಷ್ಮಿ ಇದ್ರೆ ದುನಿಯಾ ನಡೆದದೇವು, ದುಡ್ಡಿದ್ರೆ ದುನಿಯಾ.
ಹೌದು.
ಅವಿ ಚಂದಾಗಿ ಸಾಹಿತ್ಯ ತಿಳ್ಕೋ. ಲಕ್ಷ್ಮಿ ಅನ್ನು ರೊಕ್ಕದೊಳಗೆ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ಇವ್ರು ಅವನ ಆಟ ನಡೀತೈತೆ. ಯಾಕೆ ಸಾಹಿತಿರು ನಾಲ್ಕನೇ ಕಲ್ತು ಪಿ ಎಸ್ ಸಿ ಆಟ ನಡೆಯಲ್ಲ. ಇದು ಪಕ್ಕಾ ನರಗುಂದ. ಇಲ್ಲಿ ನರಗುಂದದೊಳಗೆ ಮಾತಾಡ್ಬೇಕಂದ್ರೆ ನರ ನಾಡಿ ಕರೆಕ್ಟ್ ಇರ್ಬೇಕು ಮೊದಲು ನಮ್ಗೆ.
ಈಗ ನೀವು ಯಾರೇ ಕನ್ಫ್ಯೂಸ್ ಮಾಡಾಕತ್ತೀರಿ? ನಾ ಅಲ್ಲಿಂದ ಕರೆಕ್ಟ್ ಇದ ಊರಿಗೆ ಬಂದೇನಂದ್ರೆ ಇದು ನರಗುಂದ ಅಂತ ನನಗೆ ಗೊತ್ತಿಲ್ಲೇನು?
ಅವಿ ತಾಸಿಗೊಮ್ಮೆ ನಿನಗೆ ರೋಡ ಬಂದ್ ಮಾಡಿಸ್ತಾರ ಅವರಲ್ಲಿ.
ಹಂಗೇನಿಲ್ಲ, ಇಲ್ಲೇ ಬಾಜು ಹುಬ್ಳಿ ಇತ್ತು ನಂದು.
ಹುಬ್ಳಿ ಹುಬ್ಳಿ ಮಗಳು ಧಾರವಾಡೋದು ಅನ್ಕೊಂಡೆ ನಾನು.
ಹಾ.
ಇದು ಮಕ್ಕಳ ಶಕ ಅಲ್ಲಿದ್ ಬಡದೈತಿ. ಇದು ಹುಚ್ಚರ ಆಸ್ಪತ್ರೆಯಿಂದ ಬಂದವು ಕ್ಯಾಂಡಿಡೇಟ್ಗಳಿಗೆ. ಬರ್ಲಿ ಜೋರಾದ ಚಪ್ಪಾಳೆ.
ನಮ್ಮಂತವ್ರು ಬೆಳಿಬೇಕಂದ್ರೆ ನಿಮ್ಮಂತವ್ರೇ ಕಾರಣ ಅಲ್ಲ sir.
Thank you so much.
ಧನ್ಯವಾದಗಳು.
ನೀ ನಕ್ ನಕ್ ನಮ್ಮನ್ನು ಮರಳ ಮಾಡಬೇಡ, ಮನ್ಯಾಗ ನನಗೊಂದು ಸಂಸಾರ ಐತೆ ಅಲ್ಲಿ. ಯಾಕಂದ್ರೆ ಯೂಟ್ಯೂಬರ್ಗಳು ಕೂತಾರ, ಅವ್ರದ್ದು ಅಂಜಿಕೆ ನನಗೆ. ಮೊದಲು ಎಲ್ಲಿ ವಿಡಿಯೋ ಮಾಡಿ ಮನಿ ಕಳಿಸ್ಯಾರತ್ತೀನಿ ನಾನು. ಹಾಂ, okay, thank you, thank you so much. ಬನ್ನಿ ಜೋರಾದ ಚಪ್ಪಾಳೆ. ಕಾರ್ಯಕ್ರಮದ ಮತ್ತೆ ಮುಂದಿನ ಗೀತೆಗೆ ಧ್ವನಿ ಆಗಲಿಕ್ಕೆ ನಮ್ಮ ಐಶ್ವರ್ಯ ಪ್ರಾಮ್ ಹುಬ್ಬಳ್ಳಿ ಅವರ ಧ್ವನಿಯಲ್ಲಿ, ಹಾಗೆ ಅದು ಬ್ಯಾರೆ ನೀತಿ ಖ್ಯಾತಿಯ ಸಹೋದರ ಸುರೇಶ್ ಇಂಚಗೇರಿ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಹಲೋ ಹಲೋ.